ಪಾಪ ಲೋ ಮಂಜಣ್ಣ, ಎತ್ತೋದಲ್ಲ.
ಯಾಕದಿ ಹಂಗ್ ಕೂಗ್ತಿದ್ದ? ಇಲ್ಲೇ ಇದೀನಿ, ಏನ್ ಹೇಳು ಕೂಗಿದ್ದು?
ಏ ಪಾಪ ಮಂಜಣ್ಣ, ಓಡಗಪ್ಪ, ಕೈ ಕಾಲು ತೊಳ್ಕೊಂಡು ಬಾ ಹೋಗು. ಹಿಟ್ಟು ಮುದ್ದು ಮಾಡಿದೀನಿ, ಸೊಪ್ಪಿನ ಬಸ್ಸಾರು ಮಾಡಿದೀನಿ. ಎಂಥದ್ದು ಹೇಳು, ಅಣ್ಣೆ ಸೊಪ್ಪಿನ ಬಸ್ಸಾರ ಇಕ್ಕೊಂಡು ಊಟ ಮಾಡಿ ಓದ್ಕೊಂಬದ್ ಬರ್ಕೊಂಬದ್ ಮಾಡಿ ಓಡಗಮ್ಮ ಹೋಗಿ ಕೈ ಕಾಲು ಮಗ ತೊಳ್ಕೊಂಬ ಹೋಗ್ ಜಲ್ದು.
ಸುಮ್ಮನೆ ರಜೆ ಅತ್ತ, ನನ್ ಟೆನ್ಷನ್ ನಂಗೆ, ನಿಂಗೆ ಊಟ ಮಾಡ್ಬೇಕಂತೆ.
ಅಲ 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 ಅಲ, ಯಾತದ ನಿನ್ ಟೆನ್ಷನ್ನು? ಹಾ, ಓಹೋ, ಎದ್ದೇನು ಹೊಲಗೆ ಹೋಗ್ಬೇಕು, ಇಲ್ಲ ನಾ ಕಳೆ ಕಳೆ ಕೀಳಕ್ ಹೋಗ್ಬೇಕು, ತೆನೆ ಕುಯ್ಯಕ್ ಹೋಗ್ಬೇಕೇನೋ ಇವನ್ ಎದ್ದು. ಹ್ಞೂ, ಟೆನ್ಷನ್ ಏನ್ ಟೆನ್ಷನ್?
ಏ ಸುಮ್ಮನೆ ರಜೆ, ನಾನು ರೇಗಿಸ್ಬೇಡತ್ತ. ಬರೀ ಟ್ಯಾಂಕ್ ಕುಯ್ಯಕ್ ಹೋಗೋದು, ಹೊಲಗೆಯಕ್ ಹೋಗೋದು, ಕಳೆ ಕೀಳಕ್ ಹೋಗೋದು ಒಂದೇನೆ ಟೆನ್ಷನ್ ಅಂದ್ರೆ? ನಾಳೆಗೆ ನಮ್ಮ ಮೇಷ್ಟ್ರು ಪ್ರತಿಭಾ ಕಾರಂಜಿಗೆ ಜಾನಪದ ಗೀತೆ ಹೇಳ್ಬೇಕು ನೀನು ಅಂತಾನ ಹೆಸ್ರು ಹಾಕೊಂಡವ್ರ ಆಲೆನ. ನಂಗೆ ಯಾವ ನನಗೆ ಒಂದೇ ಒಂದ್ ಗೊತ್ತಾಯ್ತು ಅಷ್ಟೇನ, ಅದನ್ನೇ ಹೇಳನೆ. ಇಲ್ಲ ನೀನೇ ಒಂದ್ ಹೇಳ್ಕೊಂಡ್ ಕೊಡಜ್ಜಿ.
ಹ್ಞೂ, ನಿಂಗೆ ಗೊತ್ತು ಅಂದ್ರೆ ಅದನ್ನೇ ಆಡು. ಎಲ್ಲಿ ಒಂದ್ಸತಿ ಹೇಳು ನನ್ನ ಮುಂದೆ, ಎಂಥದ್ ಕೇಳಿಸ್ಕೊಂತೀನಿ ನಾನು.
ಯಾಕ ಬ್ಯಾಡ ಅನ್ನಿಸ್ತೆ, ಸುಮ್ನಿರಮ್ಮ. ಆಮೇಲೆ ಹ್ಮ್ ಇದನ್ನ ಅಲ್ಲಿ ಹೋಗಿ ಆಡಕ್ಕಾಗಲ್ಲ, ಮೇಷ್ಟ್ರುಗಳು ಬ್ಯಾರೆ ಬೇರೆ ಸ್ಕೂಲಿಂದ ಎಲ್ಲ ಬಂದಿರ್ತಾರ ಕಣ ಜೋಯ್. ಇದನ್ನೆಲ್ಲ ಆಡಿದ್ರೆ ಏನಿಲ್ಲ.
ಆಗಾಳೆ ಅದನ್ನೇ ಅಂತದಲ್ಲ ಜಾನಪದ ಗೀತೆನ ನಾಲ್ಕು ಜನದ ಮುಂದೆ ಆಡ್ದಂತದೆ. ಜಾನಪದ ಗೀತೆ ನಿನಗೆ ಗೊತ್ತಿರೋದು ಆಡಲಿ. ಹಾ ಹಾ ಹಾ, ಕೇಳಿಸ್ಕೊಂತೀನಿ, ಇಲ್ಲಿ ಯಾರು ಇಲ್ಲ.
ಏ ಜೋಯ್, ಇದು ನಮ್ಮೂರ್ ಕಡೆ ಆಡ್ತಾರಲ್ಲ, ನೀವೆಲ್ಲ ಆಡ್ತಿರಲ್ಲ ಅಂತದಲ್ಲ ಕಣ ಜೈ. ಉತ್ತರ ಕರ್ನಾಟಕದ ಕಡೆಗೆ ಹೇಳ್ತಾರ ನೋಡು, ಈ ಜವಾರಿ ಜವಾರಿ ಅಂತಾರಲ್ಲ, ಅಂತ ಪದ ನನಗ್ ಬರೋದು.
ಹೌದೇ? ಏ ಅದು ಅಂತದಲ್ಲಪ್ಪ, ನನಗೆ ಗೊತ್ತಿಲ್ಲದ್ದು. ಒಂದ್ಸತಿ ಆಡಲು.
ಏ ಒಜ್ಜೊಳೆ ತಾಳ್ ತಿಂತೈತಪ್ಪ. ಹ್ಮ್ ಸರಿ ಆಡ್ತೀನಿ ನಿಲ್ಸು. ಹಾ ಆಡ್ಲಾ ಇವಾಗ?
ಏ ಅಲ್ಲಿ ಇವರು ಪೂಜಾರಪ್ಪನವ್ರ ಶಂಕರಪ್ಪರ್ ತಕ್ಕ ಹೋಗಿ ಎರಡು ರೂಪಾಯಿ ಕೊಟ್ಟು ಕುಣಿ ಕೇಳ್ಕೊಂಬ. ಏ ಆಡವನು ಯಾವನು ತೆಗ್ದಿತ್ಲಿಂದ ಕೊಳ್ಗಿಳ್ಳಿ ತಗೊಂಡು ಮೂ ಮೂತಿಸ್ಬಿಡ್ತೀನಿ ನೋಡು.
ಹೌದು ಆತು ಆತು. ಹ್ಮ್ ನೀನೇನ್ ಕೊಡ್ಲಿನೇ ತಗೊಂಬಚ್ಚ. ಸರಿ ಕೇಳಿಸ್ಕೊಳಮ್ಮ. ನಾ ಡ್ರೈವರ ಓ ನನ್ನ ಲವ್ವರ ಓ. ಅಜ್ಜಿ ಹೆಂಗೆ ನಂದು ಜವಾರಿ ಜವಾರಿ ಪದ?
ಹಾ ಹಾ, ಏ ಪಂಡ್ರಪಟ್ಟು ಇಂಥವ್ ಕಲಿ ನೀನು. ಯಾವ್ದನ ಜಾನಪದ ಗೀತೆ ಕಲ್ತ್ಕೊಂಬ ಅಂತ ಮೇಷ್ಟ್ರು ಇಸ್ಕೂಲಾಗಿ ಹೇಳಿರೆ ಇವನ್ ಯಾತ ನಾ ಡೈವರ ಅಂತಾನೆ. ಹಾ ಹಾ ಹಾ, ನಿನ್ನ ಮಕ್ಕಳುಗಳ ತರ ಅಷ್ಟೇ ಯಾರನ್ನ ಹೋಗಿ ಅಲ್ಲಿ ಇಂಥ ಹಾಡು ಹೇಳಿಬಿಟ್ರಿ.
ಯಾ ಈ ಒಜ್ಜಿ ನೋಡು, ನಾನ್ ಬ್ಯಾಡ ಬ್ಯಾಡ ಅಂದಿದ್ದು ಇದ್ಕೇನ. ಹ್ಮ್ ಬ್ಯಾಡ ಅಂದ್ರು ಹೇಳು ಹೇಳು ಅಂದು ಹೇಳಿರೆ ಬೈತೈತೆ ಮಕ್ಕಳು ತಾರೆ ಅಂತ ಎಲ್ಲನ.
ಅದಕ್ಕೆ ನೀನೇ ಒಂದ್ ಹೇಳ್ಕೊಡ್ಬೇಕು ಇವಾಗ ಹೆಂಗನ ಮಾಡಿ. ನಂಗ ಅವೆಲ್ಲ ಗೊತ್ತಿಲ್ಲ. ಹ್ಮ್ ಬೆಳಿಗ್ಗೆ ಈ ಸ್ಕೂಲಿಗೆ ಹೋಗೋವಷ್ಟೊತ್ತಿಗೆ ನಂಗೆ ಜಾನಪದ ಗೀತೆ ಹೇಳ್ಕೊಂಡ್ ಕೊಡು.
ಏ ಅಪ್ಪಯ್ಯ, ನನಗೆ ಯಾವ ಜಾನಪದ ಗೀತೆನೂ ಬರಲ್ಲ ಕಣಪ್ಪ. ಹ್ಮ್, ಹೋಗಿ ಹ್ಮ್, ನಿಮ್ಮ ನಿಮ್ಮ ಸ್ಕೂಲಾಗ ದೊಡ್ಡರು ಇರ್ತಾರ ನೋಡು, ಅಣ್ಣನ ಅಕ್ಕ ಇದ್ದೀರ, ಅವ್ರ ತಕ ಹೋಗಿ ಕೇಳಪ್ಪ. ನನಗೆ ಬರೀ ಶೋಭನೆ ಪದ, ಆ, ಇಂಥವು ವಾಸಿಗೆ ಪದಗಳು ಇಂಥವು ಅಷ್ಟೇ ಕಣಪ್ಪ ಬರೋದು. ನನಗೆ ಇವ್ಯಾವ ಬರಲ್ಲ ಜಾನಪದ ಗೀತೆ ಯಾವ ಇವನು. ಹ್ಞೂ.
ಅವ್ರ ಅಲ್ಲೇ ಇಷ್ಟೊತ್ತಿಗೆ ಓದ್ಕೊಂಬತ್ ಪಾತ್ಕೊಂಬತ್ ಮಾಡ್ತಿರ್ತಾರ ಕಣಜ್ಜಿ. ಅವ್ರಿಗೂನು ಏನನ ಹೇಳಿರ್ತಾರ ಮೇಷ್ಟ್ರು, ಹಾಡ್ ಹೇಳೋದು ಡ್ಯಾನ್ಸ್ ಮಾಡೋದು ಯಾತದ ನಾನು ಅವ್ರ ಅದನ್ನೆಲ್ಲ ಮಾಡ್ಕೊಂಬತ್ ಬಿಟ್ಟು ನನಗೆ ಹೇಳ್ಕೊಡ್ತಾರ. ಅದಕ್ಕೆ ನೀನೇ ಒಂದ್ ಯಾವ್ದನ ಹೇಳ್ಕೊಂಡ್ ಕೊಡಜ್ಜಿ ಅಜ್ಜಿ, ಪ್ಲೀಸ್ ಕಣಜ್ಜಿ, ಪುಟ್ರಂಗಜ್ಜಿ.
ಹತ್ ನೋಡಿ, ಅವ್ನು ಹೇಳ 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 ಹೇಳನ, ನನಗೆ ಗೊತ್ತಿಲ್ಲ ಕಣಲೋ ಪಾಪ. ಏ, ನೀನ್ ನನ್ಗೆ ಹಿಂಗ್ ಹಿಂಸೆ ಇಕ್ಕಿರ್ ನಾನು ಏನ್ ಮಾಡ್ಲಿ ಹೇಳಪ್ಪ.
ಅಜ್ಜಿ ನೀನ್ ಹಿಂಗಂದ್ರೆ ಹೆಂಗಜ್ಜಿ? ಯಾವ್ದನ ಒಂದ್ ಹೇಳ್ಕೊಡು. ನಾನು ಈಗ ನಾನು ಹಾಡು ಹೇಳಿ ಚೆನ್ನಾಗಿ ಕೇಳಿದ್ರೆ ಪ್ರೈಜ್ ಎಲ್ಲ ಕೊಡ್ತಾರೆ ಕಣಜ್ಜಿ. ನಮ್ ಸ್ಕೂಲಾಗೇನ ನನಗೆ ಪ್ರೈಜ್ ಬರ್ತೈತೆ, ಅದಕ್ಕೆ ಹೇಳ್ಕೊಂಡ್ ಕೊಡಜ್ಜಿ.
ಲೋ ಮಂಜ, ಯಾಕಲ್ಲ ಸಪ್ಕಿದೀಯ, ಯಾಕೆ ಅಳ್ತಿಜ್ಜ? ಹಾ, ಯಾವ ಜನಪದ ಗೀತೆ ಸೆಲೆಕ್ಟ್ ಮಾಡ್ದವು?
ಇವನೊಬ್ಬ ನನ್ಗೆ ಯಾವ್ದು ಸಿಕ್ಕಿಲ್ಲ, ಯಾವ್ದು ಹೇಳಿ ಜನಪದ ಗೀತೆನ ಅಂತ ಇದ್ರೆ ಬಂದ ಯಾವ ಸೆಲೆಕ್ಟ್ ಮಾಡಿದ್ಯಾ ಅಂತಾನ.
ನೋಡೋ ಪಾಪ ಲೋಕ, ನಾನ್ ಕೇಳ್ತಾನೆಲ್ಲ, ಆ, ಜನಪದ ಗೀತೆ ಇದ್ರೆ ಯಾತದ ನನ್ನ ಗೊತ್ತಿದ್ ಹೇಳ್ಕೊಂಡ್ ಕೊಡಿಜ್ಜಿ ಅಂತಾನ. ನನಗ್ ಗೊತ್ತಿಲ್ಲ ಕಣ ಪಾಪ. ನ- ಗೊತ್ತಿದ್ರೆ ಹೇಳ್ಕೊಳಕ್ ಏನು? ಹಾ, ನನ್ಗೆ ಸೋಬಾನೆ ಪದನ ವಾಸಿಗೆ ಪದಗಳು ಇಂಥವು ಅಷ್ಟೇ ಕಣಪ್ಪ ಬರೋದು. ಹಾ, ಜಾನಪದ ಗೀತೆ ಎಲ್ಲ ನನಗೆ ಬರಲ್ಲ. ಹ್ಮ್ ನೀವೇನ ನೀನು ಆ, ಮಂಜನನು ಜೊತೆಗೆ ಸೇರ್ಕೊಂಡು ಆ, ಯಾವ್ದಾರ ಬುಕ್ಕ ಪಕ್ಕಗನ ಇದ್ರೆ ಹುಡ್ಕಿ ಕಲ್ತ್ಕೊಳ್ರಪ್ಪ. ಹ್ಞೂ ಕಣೇಳಜ್ಜಿ, ಆತು. ನನಗೆ ಒಂದು ಬುಕ್ ಸಿಕ್ಕೈತಿ, ಹ್ಮ್ ಅದ್ರೊಳಗೆ ಚೆನ್ನಾಗಿರೋ ಜನಪದ ಗೀತೆಗಳೆಲ್ಲ ಹೋಗಿ ಹ್ಮ್ ಅದಕ್ಕೆ ಅದನ್ನೇನ ಒಂದ್ ಮಂಜುಂಗೆ ಹೇಳ ಅಂತ ಹೇಳ್ತೀನಿ ಬಿಡಜ್ಜಿ.
ಹೌದೇನಲ್ಲ ಲೋಕ, ನಿನ್ ಜೀವನದಾಗೆ ಇದೆ ಕಣ ಒಳ್ಳೆ ಕೆಲಸ ಅಂತ ಮಾಡಿದ್ದು. ಹ ಹೆಂಗ ದೇವ್ರ ದೇವ್ರ ಆಗ್ಬಿಟ್ಟೆ ಕಣ ನಂಗ್ ನೀನು.
ಹಾ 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 ಇದಕ್ಕೇನ್ ಕಮ್ಮಿ ಇಲ್ಲ ನನ್ ಮಗ, ನವರಂಗಿ ನನ್ ಮಗ ನೀನು ಬಾ, ನಂಗೆ ಗೊತ್ತಿಲ್ವೇ? ಹ್ಮ್, ಒಂದ್ ಬುಕ್ ಸಿಕ್ಕೈತೆ, ನಮ್ಮ ಮನೆಗೆ ಯಾವ್ದೋ ಒಂದ್ ಹಳೇದು ಜನಪದ ಗೀತೆಗಳ ಪುಸ್ತಕ ಅಂತಾನ ಹ್ಮ್, ಸಿಕ್ಕೈತೆ. ಹ್ಮ್ ಅದ್ರಾಗೆ ನೋಡ್ಕೊಂಡು ಯಾವ್ದಾನ ಒಂದ್ ಗೊತ್ತು ಮಾಡ್ಕೊಂಡಿವಂತ ಬಾ.
ಹ್ಮ್ ಅದ್ ಸರಿ ಲೋ ಲೋಕ, ನೀನು ಮಣ್ಣಿಂದ ಕ್ಲೇ ಮಾಡಲ್ ಮಾಡ್ತೀನಿ ಅಂತ ಅಂದಲ್ಲ, ನೀ ಯಾವ್ದ್ ಮಾಡ್ತಿಲ್ಲ?
ಲೋ ಮಂಜ, ನಂಗೂ ಅದೇ ಕಣಲ್ಲ ಗೊತ್ತಾಗ್ತಿಲ್ಲ, ಯಾತದ್ ಮಾಡ್ಬೇಕು ಅಂತಾನೆ ತಲೆಗ್ ಗೊತ್ತಿಲ್ಲ ಕಣಲ್ಲ, ಏನಲ್ಲ ಮಾಡೋದು? ಆ ಈ ಬೆಳಿಗ್ಗೆಗೆ ಎಲ್ಲ ಕಲ್ತ್ಕೋಬೇಕು, ಬೆಳಿಗ್ಗೆ ಅಷ್ಟೊತ್ತಿಗೆ ಯಾವ್ದ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣಲ್ಲ, ನನ್ ತಲೆನೇ ಓಡ್ತಿಲ್ಲ ಕಣಲ್ಲೋ ಮಂಜ.
ಅಷ್ಟೇ ತಾನೇ ಲೋ, ನೀ ಮಂಜ ಇರುವಾಗ ಯಾಕೋ ಟೆನ್ಷನ್ ಮಾಡ್ಕಂಚ? ಹ ನಡಿ, ನಾನೆಲ್ಲ ಐಡಿಯಾ ಕೊಡ್ತೀನಿ ನಡಿ.
ಹಾ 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 ಏ ಪಂಡ್ರಪಟ್ನಂಗಡ್ಡೆ ಇಂಥ ತಕನ ಸುರಿಸ್ತಿದ್ದ ಕಣ್ಣಾಗಿ ಎರಡ್ ಕಡೆಗೂ. ಹಾ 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 ಈಗ ನಾ ಈ ಮಂಜ ಇರುವಾಗ ಟೆನ್ಷನ್ ಯಾಕೆ ಅಂತೆ. ಹಾ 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 ಕೊಳ್ಳಿ ತಗೊಂಡ್ ಕುಂಡಿ ಮ್ಯಾಗ ಬರೆ ಎಳಿತೀನಿ ನೋಡು. ಹಾ ಎಸೆಟ ಅಪ್ಪಿ ಲೋಕ ಪಾಪ, ನೀನು ಮಂಜ ಈ ಮಂಜಣ್ಣ ಇಬ್ರು ಹೋಗಿ ಕೈ ತೊಳ್ಕೊಂಡ್ ಹೋಗ್ರಪ್ಪ. ಹೆಂಗೋ ಹೋಗ್ತಿದ್ದೀರಾ ಅದೇನೋ ಮಾಡ್ಕೊಂಬಕ್ಕೆ, ಒಂದು ಸತಿ ಉಂಡೋಗಿವ್ರಂತೆ ಹೋಗ್ರು. ಹ್ಞೂ ಕಣಜಿ ಆತು. ಹ್ಞೂ ಪಾಪ ಲೋಕ, ನೀ ಮುದ್ದೆನ ಅನ್ನನಪ್ಪ? ಅಜ್ಜಿ ನನಗೆ ಮುದ್ದೆ ಬೇಡ ಕಣಜಿ, ಬರೀ ಅನ್ನ ಇಕ್ಕಜಿ. ಏಯ್ ನಿನ್ಗೋ ಮಂಜ?
ನನಗೆ ಮುದ್ದೆ ಮುದ್ದೆ ಇಕ್ಕತ್ತೆ ಜೈ. ನನಗೆ ಮುದ್ದಿಲ್ಲ ಅಂದ್ರೆ ಸೇರಲ್ಲಪ್ಪ ಊಟ, ಮುದ್ದಿರ್ಬೇಕು ಫಸ್ಟು.
ಹ್ಞೂ ಹೊಟ್ಟೆ ಇಕ್ಕಿಸ್ಕೊಂಡು ಉಂಡು ಹ್ಞೂ ಅದು ಯಾತದ್ದು ಮಾಡ್ಕೊಳ್ರಪ್ಪ. ಹುಷಾರು, ಕತ್ಲು ಬೇರೆನ ಸ್ಯಾದ್ರೆ ಪಾದ್ರೆ ಕಡೆಗೆ ಹೋಗ್ಬೇಡ್ರಿ ಹೆಂಗ. ಹ್ಞೂ ಹುಷಾರಾಗಿ ಹೋಗಿ ಒಂದು ಒಂಬತ್ತು ಗಂಟೆ ಆಟಕ್ಕೆ ಎಲ್ಲನ ನಿಮ್ದು ಏನೇನೆಲ್ಲ ಮುಗಿಸ್ಕೊಂಡು ಮಂತಕ್ ಬರ್ಬೇಕು ಏನಪ್ಪ ಪಾಪ.
ಆತು ಕಣ್ಣು ಹೇಳಜ್ಜಿ, ಒಂಬತ್ತು ಗಂಟೆ ಒಳಗೆ ಆದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಲೋಕಾರ್ ಮನೆಗೆ ಮನೆ ಕೆಮ್ತೀನಿ.
ಹ್ಞೂ ಹೆಂಗ ಲೋಕಾರ ಅಮ್ಮಯ್ಯನ ಕೈಲಿ ಒಂದು ಫೋನ್ ಮಾಡ್ಸಪ್ಪ, ಅಲ್ಲೇ ಇರಂಗಿದ್ರಿ. ಹಾ ಆತು ಕಣ್ ಹೇಳಜ್ಜಿ, ನಮ್ಮ ಅಮ್ಮಗೆ ಹೇಳ್ತೀನಿ, ಮಂಜು ಇಲ್ಲೇ ಮನೆ ಕೆಮ್ತಾನೆ ಅನ್ನೋಂಗಿದ್ರೆ ಫೋನ್ ಮಾಡಿಸಿ ಹೇಳ್ತೀನಿ ಬಿಡು. ಹ್ಞೂ ಕಣಪ್ಪ ಸರಿ. ಹೆಂಗ ನಾಳೆಗೆ ಅದು ಎಂಥದ್ದು ಐತೆ ಅಂದ್ರಲ್ಲ, ಹ್ಞೂ ಚೆನ್ನಾಗಿ ಮಾಡ್ರಿ ಹೆಂಗ. ಹ್ಞೂ ಚೆನ್ನಾಗಿ ಜನಪದ ಗೀತೆನ ಎಂಥದ್ದು ಹೇಳೋದು, ಹ್ಞೂ ಚೆನ್ನಾಗಿ ಕಲ್ತ್ಕೊಂಡು ಹೋಗ್ರಿ. ಹ್ಞೂ ಪ್ರಶಸ್ತಿ ಪ್ರೈಸ್ ತಗೊಂಡೇ ಬರ್ಬೇಕು. ಹ್ಞೂ ಆಮೇಲೆ ನೋಡ್ರಪ್ಪ, ಇಬ್ರು ಪ್ರೈಸ್ ತಗೊಂಬಂದ್ರೆ ಕೋಳಿ ಕೊಯ್ದು ಒಳ್ಳೆ ಕೋಳಿ ಸಾರು ಮಾಡಿ ಮುದ್ದೆ ಮಾಡಿ ಹ್ಞೂ ಅದೆಂತೆಂಥದ್ದು ಕಬಾಬು ಅದೆಲ್ಲ ಮಾಡಿಕ್ತೀನಿ ನೋಡ್ರಪ್ಪ.
ಅಕ್ಕ ಲೋ ಲೋಕ, ತಲೆ ಮೇಲೆ ತಲೆ ಬೀಳ್ಲಿ ಕಣೋ, ನಾಯ್ಕ ಇಬ್ರು ಒಂದೊಂದು ಪ್ರೈಸ್ ತಗೊಂಬ್ಲೇಬೇಕು. ಹ್ಮ್ ನಮ್ಮ ಅಜ್ಜಿ ಕೋಳಿ ಸಾರು ಕಬಾಬು ಎಂತ ಚೆನ್ನಾಗ್ ಮಾಡ್ತಿದ್ ಗೊತ್ತೇನಲ್ಲ, ಅಲ್ಲಿ ಗೇಟ್ನಾಗ ಇಕ್ಕೊಂಡ್ರೆ ನನ್ ಕಬಾಬ್ ಅಂಗಡಿನಂಗ್ ಮಾಡಲ್ಲ. ಹ್ಮ್ ಅಂತ ಚೆನ್ನಾಗ್ ಮಾಡ್ತೈತೆ.
ಹ್ಮ್ ಆತ ಹೇಳಪ್ಪ ಉಣ್ಣು. ಹ್ಮ್ ಹೆಂಗ ಕಷ್ಟ ಬಿದ್ದು ಪ್ರಾಕ್ಟೀಸ್ ಮಾಡ್ಕೊಂಡು ಹ್ಮ್ ನಾಳೆಗೆ ಹೆಂಗಾರ ಮಾಡಿ ಪ್ರೈಸ್ ಹೊಡ್ಯಾನ.
ನೋಡಿರ ಫ್ರೆಂಡ್ಸ್, ನಮ್ಮ ಅಜ್ಜಿ ಕೋಳಿ ಸಾರುನು ಕಬಾಬು ಆಫರ್ ಇಕ್ಕೈತಿ, ನಾವು ಪ್ರೈಸ್ ಗೆಲ್ಲಿ ಅಂತಾನೆ ನಾವ್ ನಾಳೆಗೆ ನಾವ್ ಗೆದ್ದೆ ಗೆಲ್ತೀವಿ ನೋಡ್ಕೊಳ್ರಿ ಬೇಕಾರೆ ನಾಳೆಗೆ ಅಂತ ಹಾಡ್ ಹೇಳ್ತೀನಿ ಎಂಬುದ. ಹ್ಮ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಏನ್ ಅನ್ನಿಸ್ತು ಅಂಬದ್ನ ಕಮೆಂಟ್ ಆಗಿ ತಿಳಿಸ್ರಿ.